ಇವತ್ತಿನ ದಿನ ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಆರು ಅಭ್ಯರ್ಥಿಗಳಲ್ಲಿ ನಾಲ್ಕು ಅಭ್ಯರ್ಥಿ ಮತ್ತು ನಮ್ಮ ಸಂಪೂರ್ಣ ಎಲ್ಪ ಅಂತರದಿಂದ ಸೋತಿರ್ತಾರೆ ಅದು ನಮ್ಮ ಪಕ್ಷದ ಸಹಕಾರದಿಂದ ಮತ್ತು ಮಂಜು ಮಂಡಿಕಲ್ ಮಂಜು ಅವರು ಅಭೂತಪೂರ್ವ ಅಭೂತಪೂರ್ವದ ಗೆಲುವನ್ನು ಸಾಧಿಸಿರುತ್ತಾರೆ ಅದರಲ್ಲಿ ಮುಖ್ಯವಾಗಿ ನಮ್ಮ ಆನಂದ ರೆಡ್ಡಿ ಅವರ ಸುಪುತ್ರ ಭರತ್ ರೆಡ್ಡಿ ಅವರು ಯಂಗ್ಸ್ಟಾರು ಮೊದಲನೇದಾಗಿ ಬಹಳ ಬಹುಮತದಿಂದ ಈ ತಾಲೂಕಿನ ಜನತೆ ಅವ್ರನ್ನ ವೆಲ್ಕಮ್ ಮಾಡಿಕೊಂಡಿದ್ದಾರೆ ಅವ್ರಿಗೂ ಮತ್ತೆ ನಮ್ಮ ಬೈಲ್ಕೂರ್ ಕ್ಷೇತ್ರದಿಂದ ನಮ್ಮ ಅಶೋಕ್ ಅವರು ಬಲ್ಲಾ ಕ್ಷೇತ್ರದಿಂದ ಮತ್ತೆ ಕುಡಿದ ಕ್ಷೇತ್ರದಿಂದ ನಮ್ಮ ಪಕ್ಷ ಗೆದ್ದಿರೋದಕ್ಕೆ ಇದರ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವ್ರಿಗೂ ನಮ್ಮ ಅಧ್ಯಕ್ಷರಾದಂತಹ ಕಾಡಿನಲ್ಲಿ ನಾಗರಾಜನ್ ಅವ್ರಿಗೂ ಇಲ್ಲಿ ನಡೆದಿರ್ತಕ್ಕಂಥ ನಮ್ಮ ನಾಯಕರು ಇನ್ನೂ ಇಲ್ಲಿ ಇಲ್ಲಿ ಇಲ್ಲದೇ ಇರು ಇಲ್ಲದೆ ಇರುವಂತ ನಮ್ಮ ನಾಯಕರು ಕೂಡ ಎಲ್ಲರಿಗೂ ಕೂಡ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಏನು ಮತ ಬಾಂಧವರು ನಮ್ಮ ಪಕ್ಷವನ್ನ ಮತ್ತೆ ನಮ್ಮ ನಮ್ಮ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅದರ ತಕ್ಕಂಗೆನೆ ನಮ್ಮ ಅಭ್ಯರ್ಥಿಗಳು ಕೂಡ ಈ ಪಿ ಎಲ್ ಡಿ ಬ್ಯಾಂಕು ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ ಅಂತ ಏನು ಮುಂದಿನ ದಿನಗಳಲ್ಲಿ ನಮ್ಮ ಅಭ್ಯರ್ಥಿಗಳು ತೋರಿಸ್ತಾರೆ ಒಳ್ಳೆ ಅಭ್ಯರ್ಥಿಗಳನ್ನ ಈ ಜನರ ಆಯ್ಕೆ ಮಾಡಿ ಓಟ್ ಅನ್ನು ಹಾಕಿರುವ ಎಲ್ಲಾ ಮತ ಬಾಂಧವರಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ